ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸರ್ವ ದುಃಖಗಳ ಮೂಲವು ದೇಹ ಬುದ್ಧಿಯಾಗಿರುತ್ತದೆ. ಪರಮಾರ್ಥದ ವಿಷಯವು ಹಾಗೆ ನೋಡಿದರೆ ನಿಜವಾಗಿಯೂ ಕಠಿಣವಿರುತ್ತದೆ ಹಾಗೂ ಎಲ್ಲರಿಗೂ ಅನಿವಾರ್ಯವಾದದ್ದಾಗಿರುತ್ತದೆ. ಯಾರಿಗೆ ಈ ವಿಷಯವನ್ನು ತಿಳಿದುಕೊಳ್ಳಬೇಕಾಗಿರುತ್ತದೆಯೋ ಅವರು ನಾನು ಯಾರು ಎಂಬುದನ್ನು ತಿಳಿದುಕೊಳ್ಳುವುದಕ್ಕಿಂತಲೂ ನಾನು ಯಾರು ಅಲ್ಲವೆನ್ನುವುದು ತಿಳಿದುಕೊಳ್ಳುವುದು ಮಹತ್ವದ್ದಾಗಿರುತ್ತದೆ. ಒಂದು ಕಾಲು ದಾರಿಯಿಂದ ಹೋಗುತ್ತಿರುವಾಗ ದಾರಿ ತಪ್ಪಿ ಬೇರೆ ಮಾರ್ಗದಿಂದ ಹೊರಟೆವೆಂದರೆ ಮುಂದಿನ ಪ್ರವಾಸವೆಲ್ಲವೂ ತಪ್ಪುತ್ತಲೇ ಹೋಗುತ್ತದೆ. ಲೆಕ್ಕ ಮಾಡುವಾಗ ಒಂದು ಅಂಕಿಯು ತಪ್ಪಿತೆಂದರೆ ಮುಂದಿನ ಲೆಕ್ಕವೆಲ್ಲವೂ ತಪ್ಪುತ್ತಾ ಹೋಗುತ್ತದೆ. ಅಥವಾ ರೋಗದ ನಿಧಾನವು ಸರಿಯಾಗಿ ಆಗದಿದ್ದರೆ ಆ ರೋಗದ ಮೇಲೆ ಮಾಡಿದ ಔಷಧಗಳ ಯೋಜನೆಯು ವ್ಯರ್ಥವಾಗುತ್ತದೆ. ಅದರಂತೆ ಮನುಷ್ಯನ ಸರ್ವ ಸಾಮಾನ್ಯ ಗುಣಧರ್ಮಗಳ ಕಲನವು ಸರಿಯಾಗಿ ಆಗದಿದ್ದರೆ ಆ ಗುಣಧರ್ಮಗಳನ್ನು ಆಧರಿಸಿದ ಪರಮಾರ್ಥದ ಮಾರ್ಗವನ್ನು ತಿಳಿದುಕೊಳ್ಳುವುದು ಬಹಳ ಕಠಿಣವಾಗುತ್ತದೆ. ನಾವು ಯಾವಾಗಲೂ ಆನಂದದಲ್ಲಿ ಇರಬೇಕು ಎಂದು ಎಲ್ಲರಿಗೂ ಅನಿಸುತ್ತದೆ. ಇದು ಮೊದಲನೆಯ ಗುಣಧರ್ಮ. ಈ ಆನಂದದಲ್ಲಿ ಚಿರಂತನವಾಗಿರಬೇಕು. ಕನಿಷ್ಠ ಪಕ್ಷ ಆನಂದದ ಅಪೇಕ್ಷೆಯಲ್ಲಾದರೂ ಚಿರಂತನವಾಗಿರಬೇಕು ಎಂದು ನಮಗೆ ಅನಿಸುತ್ತದೆ. ನಿಜವಾಗಿ ಹೇಳಬೇಕೆಂದರೆ ಮರಣವು ಯಾರಿಗೂ ರುಚಿಸುವುದಿಲ್ಲ. ಬದುಕಿರಬೇಕೆಂಬ ಹವ್ಯಾಸ ಅಥವಾ ಚಿರಂತನವಾಗಿ ಬಾಳಬೇಕೆಂಬ ಆಸಕ್ತಿಯು ನಮ್ಮೆಲ್ಲರಿಗೂ ಇರುತ್ತದೆ. ಪರಮೇಶ್ವರನು ಆನಂದ ರೂಪನಾಗಿರುತ್ತಾನೆ. ಅವನು ಚಿರಂತನನಾಗಿರುತ್ತಾನೆ. ಅವನು ನಮ್ಮಲ್ಲಿ ಅಂಶರೂಪನಾಗಿ ಇರುವುದರಿಂದ ನಮಗೂ ಹಾಗೆಯೇ ಇರಬೇಕೆಂದು ಅನಿಸುವುದು ಸ್ವಾಭಾವಿಕವಾಗಿರುತ್ತದೆ. ಆದರೆ ನಾವು ಮೂಲದಲ್ಲಿಯೇ ದಾರಿ ತಪ್ಪಿರುತ್ತೇವೆ. ಆದ್ದರಿಂದಲೇ ಮುಂದಿನ ಎಲ್ಲ ವ್ಯವಹಾರಗಳು ತಪ್ಪುತ್ತಲೇ ಹೊರಟಿರುತ್ತವೆ.
ಮನೆಯ ಅಂಗಳದಲ್ಲಿ ಗಿಡವು ಬಿದ್ದಿತೆಂದರೆ ನನ್ನ ಗಿಡವು ಬಿದ್ದಿತು ಎಂದು ಅನ್ನುತ್ತಾನೆ. ಆದರೆ ಅವನ ಶರೀರ ಬಿದ್ದಿತೆಂದರೆ ಅವನ ಶರೀರ ಬಿದ್ದಿತು ಎಂದು ನಾವು ಅನ್ನುವುದಿಲ್ಲ, ಅವನು ಸತ್ತನು ಎಂದು ಅನ್ನುತ್ತೇವೆ. ಆದ್ದರಿಂದ ಮೂಲದಲ್ಲಿ ಆದ ತಪ್ಪು ಏನೆಂದರೆ ನಾವು ನಮ್ಮನ್ನು ದೇಹವೆಂದು ತಿಳಿದು ವ್ಯವಹರಿಸುತ್ತೇವೆ. ದೇಹವು ನನ್ನದೇ ಎಂದು ತಿಳಿದು ಅದನ್ನು ಪ್ರೇಮ ಮಾಡುತ್ತೇವೆ. ಇದು ಮೊದಲನೆಯ ತಪ್ಪು. ಅನಂತರ ಈ ದೇಹದ ಗುಣಧರ್ಮಗಳು ಅಂದರೆ ವಿಕಾರಗಳು, ಹುಟ್ಟು, ಸಾವು, ಬೆಳವಣಿಗೆ, ಯೌವನ, ಮುಪ್ಪು, ಈ ವಿಕಾರಗಳು ನಮಗೆ ಅಂಟಿಕೊಂಡರೆ ನಾವು ಅವುಗಳ ಪೋಷಣೆ ಮಾಡುತ್ತೇವೆ. ಇದು ಎರಡನೆಯ ತಪ್ಪು. ಈ ವಿಕಾರಗಳು ಒಮ್ಮೆ ಅಂಟಿಕೊಂಡವೆಂದರೆ ಅವುಗಳ ಬೆಳವಣಿಗೆಯನ್ನು ನಿಲ್ಲಿಸದೆ ಅವು ಒಯ್ಯುತ್ತಾ ಅವುಗಳ ಹಿಂದಿನಿಂದ ಹೋಗುವುದಲ್ಲದೆ ಅವುಗಳಿಗಾಗಿ ಪ್ರಸಂಗ ಬಂದಾಗ ನಮ್ಮ ಬುದ್ಧಿಯನ್ನು ಅಡವು ಇಡುತ್ತೇವೆ. ಇದು ಮೂರನೆಯ ತಪ್ಪು. ಈ ರೀತಿಯಾಗಿ ತಪ್ಪಿನಿಂದ ತಪ್ಪು ಬೆಳೆಯುತ್ತಾ ಆಯುಷ್ಯದ ಲೆಕ್ಕವು ಸಂಪೂರ್ಣ ತಪ್ಪಿ ಹೋಗುತ್ತದೆ. ಒಂದು ಗಿಡ ಕಡಿಯಬೇಕಾಗಿದ್ದರೆ ಮೊದಲು ಅದರ ಟೊಂಗೆಗಳನ್ನು ಕಡಿಯಬೇಕಾಗುತ್ತದೆ, ಅನಂತರ ಅದರ ಬೊಡ್ಡೆಯನ್ನು ಕಡಿಯುತ್ತಾರೆ. ಅದರಂತೆ ನೀತಿ ಧರ್ಮದಿಂದ ವ್ಯವಹರಿಸುವುದೆಂದರೆ ದೇಹಕ್ಕೆ ಅಂಟಿಕೊಂಡ ಟೊಂಗೆಗಳನ್ನು ಕಡಿಯುವುದೇ ಆಗಿರುತ್ತದೆ. ಎರಡನೆಯ ಯೋಜನೆಯೆಂದರೆ ಸಗುಣ ಭಕ್ತಿ ಮಾಡುವುದು. ಸಗುಣ ಭಕ್ತಿ ಮಾಡುವಾಗ ಮನುಷ್ಯನು ಕ್ಷಣವಾದರೂ ತನ್ನನ್ನು ತಾನು ಮರೆಯುತ್ತಾನೆ ಹಾಗೂ ನಾನು ನಿನ್ನವನಿರುತ್ತೇನೆ ಎಂದು ಅನ್ನುತ್ತಾನೆ. ಭಗವಂತನ ಈ ಅಖಂಡ ಸಹವಾಸವು ಅವನ ನಾಮದಿಂದಲೇ ಲಭಿಸುತ್ತದೆ. ಈ ನಾಮದ ಸಹವಾಸದಲ್ಲಿ ಇರುವುದರಿಂದ ದೇಹದ ಮೇಲಿನ ಪ್ರೇಮವು ತಾನಾಗಿಯೇ ಕಡಿಮೆಯಾಗುತ್ತದೆ ಹಾಗೂ ದೇಹವು ರಚಿಸಿದ ಪ್ರಪಂಚದ ಮೇಲಿನ ಪ್ರೇಮವು ಕಡಿಮೆಯಾಗುತ್ತದೆ. ಮುಂದೆ ಅವನಿಗೆ ಸರ್ವತ್ರ ಭಗವಂತನೇ ಕಾಣಿಸುತ್ತಾನೆ. ನಾನು ಏನೂ ಇಲ್ಲ, ಎಲ್ಲವೂ ರಾಮನೇ ಇರುತ್ತಾನೆ ಹಾಗೂ ನಾನು ರಾಮನವನಿರುತ್ತೇನೆ ಎಂಬ ಮಧುರ ಭಾವನೆಯಲ್ಲಿ ಆನಂದದಿಂದ ಇರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.